ಯಾರ ಬೇಡ್ಕೊಂಡು ಬಂದರೂ ಕೂಡ ಅವರಿಗೆಲ್ಲವನ್ನು ಕೊಡುವಂಥ ಸಿದ್ಧಾರೂಢರು. ಅವರ ವ್ಯಕ್ತಿತ್ವನ ಹಂಗಿತ್ತು. ಸಿದ್ಧಾರೂಢರ ಕಾಯದಿಂದ ಅವರು ಈ ಭೂಮಿ ಮ್ಯಾಲ ಸ್ಪರ್ಶವನ್ನು ಮಾಡಿದ್ರೆ ಅಲ್ಲೊಂದು ಪಾವನ ಕ್ಷೇತ್ರ ಆಕಿತ್ತು. ಹಸ್ತದಿಂದ ಯಾರಾದರೂ ತಲೆ ಮ್ಯಾಲ ಆ ಹಸ್ತವನ್ನು ಇಟ್ಟರು ಅಂದ್ರೆ ಆ ರೋಗ ರುಜಿನಗಳೆಲ್ಲ ಮಾಯ ಆಗ್ತಿದ್ದು. ಸಿದ್ಧಾರೂಢರು ತಮ್ಮ ಅಂಗಾರವನ್ನು ತೆಗೆದುಕೊಂಡು ಯಾರಿಗಾದರೂ ಹಚ್ಚಿದ್ರು ಅಂದ್ರೆ ಎಂಥ ರೋಗ ರುಜಿನ, ಎಂಥ ಆರಾಮ ತಪ್ಪಿ ಇಂದ ನಾಳೆ ಸಾಯ್ತಾನ ಅನ್ನೋನು ಕೂಡ ಬದುಕಿರುವಂಥ ಇತಿಹಾಸವನ್ನು ಈ ಚರಿತ್ರೆ ಒಳಗೆ ನೋಡ್ತೀವಿ. ಹೆಂಗಿರ್ಬೇಕ್ರಿ ಸಿದ್ಧಾರೂಢರ ಚರಿತ್ರೆ. ಅದಕ್ಕಾಗಿ ಅದು ಯೋಗ್ಯ ರೀತಿ ಒಳಗೆ ಬಹಳ ಮಡೆ ಪೂಜೆಯಿಂದ ಸ್ನಾನ ಮಾಡಿಕೊಂಡು ಮಡಿಯಿಂದ ಸಿದ್ಧಾರೂಢರ ಪುರಾಣವನ್ನು ಪಾರಾಯಣವನ್ನು ಮಾಡ್ತಾರೆ. ಯಾಕಂದ್ರೆ ಅಂಥದ್ದೊಂದು ಬಹಳ ದೊಡ್ಡದಾಗಿರುವಂಥ ಶಕ್ತಿ ಚರಿತ್ರೆಗೆ ಐತು ನೋಡ್ರಿ. ಸಿದ್ಧಾರೂಢರು ತಮ್ಮ ಮಠಕ್ಕೆ ಒಬ್ಬ ಭಕ್ತ, ಯಪ್ಪ ಹಿಂಗ ಸ್ವಲ್ಪ ಆರಾಮ್ ತಪ್ಪೈತಪ್ಪ, ಗಂಟ್ಲೆ ಯಾಕ ಕೆರ್ಸಿದಂಗ ಆಗತೈತ, ಸ್ವಲ್ಪ ತಲೆ ದಿಮ್ಮ ಹಿಡ್ದೈತಪ್ಪ, ಗಂಟ್ಲು ಕೆರೆಸಿದಂಗ ಆಗತೈತ, ಏನು ಮಾಡ್ಬೇಕಂತ ಸಿದ್ಧಾರೂಢರ ಕಡೆ ಬಂದು ಕೇಳಿದ. ಅವಾಗ ಸಿದ್ಧಾರೂಢರು ಅಂದ್ರಂತ, ದಾಸೋಹದೊಳಗ ಮಸ್ತ್ ಪ್ರಸಾದ ಸೇವನೆ ಮಾಡಿ ಆರಾಮಕ್ಕತ್ತ ಅಂದ್ರ ಅವ್ರು. ಹೋಗಿ ಮಸ್ತ್ ಪ್ರಸಾದವನ್ನ ಸೇವನೆ ಮಾಡ್ತಾನಂತ ಸಿದ್ಧಾರೂಢರು. ದಾಸೋಹದೊಳಗ ನಡೆಯುವಂತ ಸಾಂಬಾರ್ ಕುಡಿತಾನಂತ, ಸಾರ್ ಕುಡಿತಾನಂತ. ಮಾರನೇ ದಿನ ಗಂಟ್ಲು ಎಟ್ಟು ಕೆರ್ಸಾಗತೈತಿ ಎಲ್ಲ ಮಟ್ಟ ಮಾಯಾಗಿ ಹೋಗ್ಬಿಟ್ಟಿತ್ತಂತ ನೋಡ್ರಿ, ಮಟ್ಟ ಮಾಯಾಗಿ ಹೋಗ್ಬಿಟ್ಟಿತ್ತಂತ. ಸಿದ್ಧಾರೂಢರು ಅಂಗಾರದೊಳಗೆ ಶಕ್ತಿ ಐತ, ಸಿದ್ಧಾರೂಢರ ವಿಭೂತಿ ಒಳಗೆ ಶಕ್ತಿ ಐತ. ಸಿದ್ಧಾರೂಢರು ಆ ಮಾಡುವ ದಾಸೋಹ ಮಾಡುವಂಥ ಸಾಂಬಾರದೊಳಗೆ ಅಟ್ಟ ದೊಡ್ಡ ಶಕ್ತಿ ಇರುವಾಗ ಸಿದ್ಧಾರೂಢರ ವ್ಯಕ್ತಿತ್ವ ಎಷ್ಟು ದೊಡ್ಡದಿರಬೇಕು ಅಂತ ವಿಚಾರ ಮಾಡ್ಬೇಕು ನಾವೆಲ್ಲ. ಯಾವಾಗ ಸಿದ್ಧಾರೂಢರಿಗೆ ಅಂತ್ಯಕಾಲ ಬರಕತ್ ನೋಡ್ರಿ, ಮತ್ತು ಹುಟ್ಟಿರುವಂಥ ವ್ಯಕ್ತಿಗೆ ವಯಸ್ಸಾಗಲೇಬೇಕು. ಹುಟ್ಟಿರುವಂಥ ವ್ಯಕ್ತಿ ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕು. ಎಂಥ ಸತ್ಪುರುಷನೇ ಆಗಲಿ, ಮಾನವನೇ ಆಗಲಿ, ಮನುಷ್ಯನೇ ಆಗಲಿ, ಈ ಭೂಮಿ ಒಂದು ದಿನ ಬಿಟ್ಟು ಹೋಗಲೇಬೇಕು. ಆದ್ರೆ ನಾವು ಕಾರಣಗಳನ್ನು, ಏನೋ ಕಾರಣಗಳಿಲ್ಲದೆ ಈ ಭೂಮಿಯನ್ನು ಬಿಟ್ಟು ಹೋಗ್ತೀವಿ. ಆದರೆ ಏನೋ ಒಂದು ಕಾರಣದಿಂದ ಈ ಭೂಮಿ ಮ್ಯಾಲ ಪುರುಷರು ಹುಟ್ಟಿರ್ತಾರೆ, ಮಹಾತ್ಮರು ಹುಟ್ಟಿರ್ತಾರೆ. ಒಂದು ಕಾರಣದಿಂದಲೇ ಈ ಮಣ್ಣನ್ನು ಬಿಟ್ಟು ಪರಮಾತ್ಮನೆಡೆಗೆ ಹೋಗ್ತಾರೆ ಪರಮಾತ್ಮರು.
ಅದಕ್ಕಾಗಿ ಅವರನ್ನ ಮಹಾತ್ಮರು ಅಂತ ಕರಿತೀವಿ. ನಾವು ಹೆಂಗು ಅಂದ್ರೆ, ಸಾವು ಬಂತಂದ್ರೆ ದೂರ ಓಡಿ ಹೋಗೋರು ನಾವುಗಳು. ಆದ್ರೆ ಮಹಾತ್ಮರು ಸತ್ಪುರುಷರು ಸಾವನ್ನ ಸ್ವಾಗತ ಮಾಡಿಕೊಂಡ್ರು ಅವರು. ನಾಳೆ ಬಪ್ಪುದು ನಮಗಿಂದೆ ಬರಲಿ, ಹಿಂದೆ ಬರುವುದು ನಮಗೀಗಲೇ ಬರಲಿ, ಆಗ ಈಗ ಎನ್ನದಿರು ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ನಾಳೆ ಬರುವಂತ ಸಾವು ನನಗಿಂದ ಬರಲಪ್ಪ ಅಂತ ಕೇಳ್ಕೊಂಡ್ರು ಅವರು. ನಮಗೆ ಇವತ್ತು ಬರಾಕತ್ತಂದ್ರೆ ನಾಳೆ ಮುಂದೂಡಾಕ ನಾವು ನಿಂತಿರ್ತೀವಿ. ಆದ್ರೆ ಮಹಾತ್ಮರಂಗಲ್ಲ. ಇಲ್ಲೇ ಬೆಳಗಾವಿ ನಾಗನೂರು ರುದ್ರಾಕ್ಷಿ ಮಠದ ಶಿವಬಸವ ಮಹಾಸ್ವಾಮಿಗಳು ಅಂತ ಒಂದು ಉದಾಹರಣೆ ಕೊಡ್ತೀನಿ. ಶಿವಬಸವ ಮಹಾಸ್ವಾಮಿಗಳಿಗೆ ಶತಮಾನೋತ್ಸವವನ್ನು ದಾಟಿದ್ರು ಅವರು. 100 ವರ್ಷ ದಾಟಿರುವಂಥ ದೇಹ ಯಾವಾಗಲೂ ಕೂಡ ಲಿಂಗ ಪೂಜೆ, ಶಿವನ ಧ್ಯಾನದೊಳಗಿರುವಂಥ ಕಾಯಿಕ ಯೋಗಿ ಶಿವಬಸವ ಮಹಾಸ್ವಾಮಿಗಳ ಕೊನೆಗೆ ಅಂತ್ಯಕಾಲದೊಳಗೆ ತಮ್ಮ ಸೇವಕನ ಕರೆದ್ರಂತ, ಏ ಬಾರೋ ಇಲ್ಲಿ, ಇನ್ನು ನಾಳೆ ನಾನು ಪರಮಾತ್ಮ ಕರೆಯಾಕತ್ತಾನಪ್ಪ, ನಾನು ಹೋಗ್ಬೇಕು, ಪೂಜಾಕ್ಕೆ ಏನೇನು ಬೇಕು ರೆಡಿ ಮಾಡಂದ್ರಂತ. ನೋಡ್ರಿ, ಮಹಾತ್ಮರಿಗೆ ಪೂರ್ವದೊಳಗೆ ತಿಳಿದಿರ್ತದ. ನಾಳೆ ನನ್ನನ್ನು ಪರಮಾತ್ಮ ಕರಾಗತ್ತಾನ, ತನ್ನೆಡೆಗೆ ಬಾ ಅನ್ನಕತ್ತಾನ, ಭಾಳ ಒತ್ತಾಯ ಮಾಡಾಕತ್ತಾನ, ಪೂಜಾಕ್ಕೆ ಏನೇನ ಬೇಕು, ನಾನು ಲಿಂಗೈಕ್ಯ ಆದಾಗ ಏನೇನು ತಯಾರಿ ಬೇಕು ಅದನ್ನು ಮುಂಚಿತವಾಗಿ ತಯಾರು ಮಾಡಿಸ್ಕೊಂಡ್ರಂತ ನೋಡ್ರಿ. ತಯಾರು ಮಾಡಿಸ್ಕೊಂಡು ಕುರ್ಚೆ ಮ್ಯಾಲೆ ಕುಂತು ಪ್ರಾಣವನ್ನು ಬಿಟ್ಟಂತ ನಿದರ್ಶನ ಎಂದೂ ಕೂಡ ಆ ಮಠದೊಳಗೆ ಸೇವಾ ಮಾಡುವಂಥ ಅಜ್ಜ ಹೇಳ್ತಾನೆ. ಆ ಶಿವಬಸವ ಮಹಾಸ್ವಾಮಿಗಳು ತಮ್ಮ ಜೀವನದುದ್ದಕ್ಕೂ ಕೂಡ ಪೂಜೆ, ನಿಷ್ಠೆ, ಗುರುವಿನ ಮೇಲೆ ಸೇವಾ ಯಾವಾಗಲೂ ಕೂಡ ಇರ್ತಕ್ಕಂಥ ಶಿವಬಸವ ಮಹಾಸ್ವಾಮಿಗಳು. ಆದ್ರೆ ನೋಡ್ರಿ, ಸಿದ್ಧಾರೂಢರು ತಮ್ಮ ಕಾಯಕ ಒಂದಿನ ಅಂತ್ಯ ಅನ್ನೋದು ಬಂತು, ವಯಸ್ಸಾಕುವಂತ ಹೊಂಟಿತು. ಆದರೂ ಕೂಡ ಸಿದ್ಧಾರೂಢರು ಗಟ್ಟೆ ಇದ್ರು, ಮತ್ತು ಭಾಳ ಗಟ್ಟಿದ್ರು ಅವ್ರು. ಯಾಕಂದ್ರೆ ದಿನ ಕಾಯಕ ಮಾಡೋರು, ದಿನ ದುಡಿಯೋರು, ದಿನ ಶಿವಪೂಜೆ ಮಾಡ್ಕೊಳ್ಳೋರು, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಏಳೋರು, ದಿನನಿತ್ಯವೂ ಕೂಡ ಯಾವುದ್ರ ಒಂದು ಕೆಲಸದೊಳಗಿರುವಂಥ ಸಿದ್ಧಾರೂಢರು ಒಂದು ದಿನ ಆ ಸಿದ್ಧಾರೂಢರು ತಮ್ಮ ಶಯನ ಮಂದಿರದೊಳಗೆ ಕುಳಿತಂಥ ಸಂದರ್ಭದೊಳಗೆ ಒಂದು ಮುದುಕಿಗೆ ಒಂದು ಆ ಊರಿನ ಒಂದು 4 ಜನ ಓಡಾಡ್ರು. ಒಂದು ಷರತ್ತು ಹಾಕ್ತಾರೆ, ಇಷ್ಟು ರೊಕ್ಕ ಕೊಡ್ತೀವಿ ನಿನಗೆ, ಒಂದು ವೇಳೆ ಸಿದ್ಧಾರೂಢರನ್ನ ವಿಷ ಹಾಕಿ ಸಾಯಿಸಿ ಬಂದಿ ಅಂದ್ರೆ ನಿನಗೇನು ಬೇಕು ಅದನ್ನು ಕೊಡ್ತೀವಿ ಅಂದರು. ಪಾಪ ವಯಸ್ಸಾಗಿರುವಂಥ ಅಜ್ಜಿ ಸಿದ್ಧಾರೂಢ ಇಂದೋ ನಾಳೆ ಸತ್ತೊಕ್ಕನ ಬಿಡು, ಇಂದೋ ನಾಳೆ ಶಿವನ ಪಾದ ಸೇರ್ತಾನ ಬಿಡು, ಹೋಗಿ ವಿಷವನ್ನ ಕೊಟ್ಟು ಬಂದ್ರ ಆಯ್ತಂತ ತಿಳ್ಕೊಂಡು ಆ ಮುದುಕಿ ಕೈ ಒಳಗ ವಿಷವನ್ನ ಹಿಡ್ಕೊಂಡು ಸಿದ್ಧಾರೂಢರ ಮಠಕ್ಕೆ ಬರಾಕತ್ತಾಳ. ಸಿದ್ಧಾರೂಢರ ಮಠಕ್ಕೆ ಬಂದ ಏನ ನಾಲ್ಕು ಜನ ಕೊಟ್ಟು ಕಳಿಸಿದ್ರಲ್ಲ ವಿಷವನ್ನ, ನಿಂತ ನಕ್ಕು ಅಂತ ನೋಡಾಕತ್ತಿದ್ರು. ಆ ಸಿದ್ಧಾರೂಢ ಸತ್ತೊಕ್ಕ ನಿನ್ನ, ನಾವು ಆರಾಮಿರ್ಬೋದು ಅಂತ ತಿಳ್ಕೊಂಡ್ರು. ಯಾವಾಗ ಒಂದಿಷ್ಟು ಸಿದ್ಧಾರೂಢರ ಮಠದ ಒಂದಿಷ್ಟು ಕಿರಿಕಿರಿಗಳನ್ನು ನಡೆದಿದ್ದು, ಸಿದ್ಧಾರೂಢರ ಮಠದ ಆಸ್ತಿ ಸಲುವಾಗಿ ಕೋರ್ಟ್ ತನಕ ಹೋಗಿತ್ತು. ಒಂದಿಷ್ಟು ಅವೆಲ್ಲವೂ ಕೂಡ ಸಿದ್ಧಾರೂಢರನ್ನ ಸಾಯಿಸ್ಬಿಟ್ವಿ ಅಂದ್ರೆ ಆ ಆಸ್ತಿ ಎಲ್ಲ ನಾವು ಹೊಡ್ಕೋಬೇಕಂತ ಅವರು. ಸಿದ್ಧಾರೂಢರು ವಿಷವನ್ನ ಹಾಕಾಕ ಮುದುಕಿ ಬರಾಕತ್ತಾಳ. ಸಿದ್ಧಾರೂಢರು ಆಗ ತಾನೇ ಪ್ರಸಾದ ಮಾಡಿಕೊಂಡು ಶಯನ ಮಂದಿರದೊಳಗೆ ಕುಂತಿದ್ರು. ಯಪ್ಪ, ನಿನ್ನ ಸಲುವಾಗಿ ಪ್ರಸಾದ ತಂದಿನಿ, ನಿನ್ನ ಸಲುವಾಗಿ ಮೃಷ್ಟಾನ್ನ ಭೋಜನವನ್ನು ಮಡಿಯಿಂದ ಮಾಡ್ಕೊಂಡು ಬಂದೀನಿಯಪ್ಪ, ಆ ಪ್ರಸಾದವನ್ನ ನೀ ಸ್ವೀಕಾರ ಮಾಡಬೇಕು ಅಂತ ಹೇಳಿದಾಗ ಅವಾಗ ಸಿದ್ಧಾರೂಢರು ಅಂದ್ರಂತ, ಯವ್ವ ಈಗ ತಾನೇ ಪ್ರಸಾದ ಮಾಡಿ ಕುಳಿತೀನಿ, ಈಗ ಹೊಟ್ಟೆ ತುಂಬಿ ಹೋಗೇತ, ಮತ್ತ ಸಾಯಂಕಾಲ ಮಾಡ್ತೀನಿ ಅವ್ವ ಅಂತಂದ್ರು. ಆ ಮುದುಕಿ ಕೇಳಬೇಕಲ್ರಿ, ಏ ಇಲ್ಲಪ್ಪ, ನೀವು ಉಣಬೇಕಂದ್ರೆ ಉಣಬೇಕು, ನಾನು ಬಹಳ ಭಕ್ತಿಯಿಂದ ನಿನಗ ಪ್ರೀತಿಯಿಂದ ತಂದ ಪ್ರಸಾದವನ್ನ ಕೊಡಾಕತ್ತೀನಿ, ಯಾರ್ಯಾರೋ ತಂದು ಕೊಟ್ಟಂತ ಪ್ರಸಾದವನ್ನ ಭಕ್ತಿಯಿಂದ ಸೇವನೆ ಮಾಡಿ, ಆದ್ರೆ ನನ್ನ ಭಕ್ತಿಗೆ ನೀನ್ ಮೆಚ್ಚಂಗಿಲ್ಲೇನೋ ಸಿದ್ಧಾರೂಢ ಅಂದ್ಲಕ್ಕೆ. ಅವಾಗ ಸಿದ್ಧಾರೂಢರು ಏನು ಮಾತಾಡಕ್ಕಾಗಲಿಲ್ಲ, ಗೊತ್ತಿತ್ತು ಅವ್ರಿಗೆ ಇದ್ರೊಳಗೆ ವಿಷ ತಂದಾಳ, ವಿಷ ಹಾಕಾಕತ್ತಾಳ, ನನ್ನನ್ನು ಸಾಯ ಹೊಡ್ಯಾಕತ್ತಾಳ ಅಂತ ಗೊತ್ತಿತ್ತು ಅವ್ರಿಗೆ. ಆದ್ರೂ ಕೂಡ ಸಿದ್ಧಾರೂಢರ ವ್ಯಕ್ತಿತ್ವ ಎಷ್ಟು ದೊಡ್ಡದು ನೋಡ್ರಿ. ಯಾವಾಗ ಸಿದ್ಧಾರೂಢರಿಗೆ ವಿಷವನ್ನ ತಂದು ಅವರನ್ನ ಮಡಿಯಿಂದ ಕೂಡಿಸಿ ಅವರ ತಟ್ಟೆ ಒಳಗ ತಾನು ತಂದಿರುವಂಥ ಮೃಷ್ಟಾನ್ನ ಭೋಜನವನ್ನು ನೀಡಿದ್ಲು, ಪ್ರಸಾದವನ್ನು ನೀಡಿದ್ಲು. ಸಿದ್ಧಾರೂಢರು ಒಂದು 4 ತುತ್ತು ಉಂಡ್ರು.
ನಾಲ್ಕು ತುತ್ತು ಉಂಡ್ರು ಸಿದ್ಧಾರೂಢರು. ಮನಸ್ಸೊಳಗೆ ಅನ್ಕೊಂಡ್ರಂತ, ನಾನು ಸೇವನೆ ಮಾಡಿರುವಂಥ ಪ್ರಸಾದದೊಳಗೆ ವಿಷ ಆಯ್ತು. ಒಂದು ವೇಳೆ ನಾ ಒಲ್ಲೆ ಅನ್ನೆ ಅಂದ್ರ ಈಕಿ ಮುದುಕಿ ಎಲ್ಲರೂ ಒಯ್ದು ಚೆಲ್ಲಿ ಬಿಡ್ತಾಳ ಅದನ್ನು. ಅಲ್ಲಿ ಯಾವ್ದಾದ್ರು ದನ ಪಕ್ಷಿಗಳು ಬಂದು ಆ ವಿಷವನ್ನ ಸೇವನೆ ಮಾಡಿ ಸತ್ತು ಹೋಗ್ಬಿಡ್ತಾವ. ಹಂಗಾಗೋದು ಬೇಡ ಅಂತ ಆ ಪ್ರಸಾದದೊಳಗೆ ವಿಷ ಇದ್ರು ಕೂಡ ತಾವ ಸೇವನೆ ಮಾಡಿದ್ರಂತ ನೋಡ್ರಿ. ತಾವ ಸೇವನೆ ಮಾಡಿದ್ರು, ಎಲ್ಲಿ ದನ ಕರುಗಳ ತಿಂದ ಸಾಯಬಾರ್ದಂತ ಸೇವನೆ ಮಾಡಿ. ಅವಾಗ ಭಾಳ ಖುಷಿ ಆತು. ಅವರು ಒಂದು ಕಡೆ ನಗಾಕತ್ತಾರ, ಸಿದ್ಧಾರೂಢ ಹೊಕ್ಕ ನಿನ್ನಂತ. ಯಾವಾಗ ಮಹಾತ್ಮರ ಕಡೆ ಬಹಳ ದೊಡ್ಡದಾಗಿರುವಂಥ ಶಕ್ತಿ ಇರ್ತದ. ನಮ್ಮ ಬೇಲೂರು ಮಠದ ಹಿಂದಿನ ತಪಸ್ವಿಗಳು ಸಿದ್ಧಲಿಂಗ ಮಹಾಶಿವಯೋಗಿಗಳಂತ, ಅವ್ರ ಕಡೆ ಎಷ್ಟು ಅಗಾಧವಾಗಿರುವಂಥ ಶಕ್ತಿ ಇತ್ತು ಅಂದ್ರ, ಇನ್ನೂ ನಮ್ಮ ಬೇಲೂರು ಮಠದೊಳಗ ಒಂದು ಹಾವು ಇನ್ನೂ ಐತೆ. ಅವ್ರು ಇದ್ದಂಥ ಹಾವು ಇನ್ನೂ ಐತು. ಆ ಹಾವಿಗೆ ಒಂದು ಶಾಪ ಕೊಟ್ಟಾರ ಅವರು ಸಿದ್ಧಲಿಂಗ ಮಹಾಶಿವಯೋಗಿಗಳು, ನಮ್ಮ ಹಿಂದಿನ ಗುರುಗಳು. ಏನು ಶಾಪ ಕೊಟ್ಟಾರ ಅಂದ್ರ, ನೀನು ಎಲ್ಲಿವರೆಗೆ ಈ ಮಠದೊಳಗೆ ಈ ಅಂಗಳದೊಳಗೆ ಜೀವಂತ ಇರ್ತಿ ಅಲ್ಲಿವರೆಗೂ ಯಾರಿಗೂ ಕೂಡ ನಿನ್ನ ವಿಷವನ್ನು ಕೊಡಬಾರದು ಅಂತ ಒಂದು ಶಾಪ ಕೊಟ್ಟಾರ. ನೀ ಯಾರಿಗೂ ಕೂಡ ಕಚ್ಚಬಾರದು ಅಂತ ಒಂದು ಶಾಪ ಕೊಟ್ಟಾರ. ಎದಕ್ಕೆ ಕೊಟ್ರು ಅಂದ್ರ, ಯಾವಾಗ ಸಿದ್ಧಲಿಂಗ ಶಿವಯೋಗಿಗಳಿಗೆ ವಯಸ್ಸಾಗಿತ್ತು ಅವಾಗ ಅಲ್ಲೇ ಅಡ್ಡಾಡ್ಕೊಂತ ವಾಕಿಂಗ್ ಮಾಡುವಂಥ ಸಂದರ್ಭದೊಳಗೆ ಆ ಹಾವು ಬಂದು ಸಿದ್ಧಲಿಂಗ ಶಿವಯೋಗಿಗಳಿಗೆ ಕಚ್ಚಿ ಬಿಡ್ತದ. ಕಚ್ಚಿದಾಗ ಮೈಯೆಲ್ಲ ವಿಷ ಏರ್ತದ. ಎಲ್ಲರೂ ಬಹಳ ಆಶ್ಚರ್ಯ ಆಕ್ಕಾರ, ಅಪ್ಪ ಶಿವಯೋಗಿ ಹಾವು ಕಚ್ಚೈತಲ್ಲ, ಹಾವು ಕಚ್ಚೈತಲ್ಲ, ಏನು ಮಾಡ್ಬೇಕಂತ ಬಹಳ ಜನ ಬಂದು ಮಠಕ್ಕೆ ಬಂದ, ಯಪ್ಪ ದವಾಖಾನೆಗೆ ಹೋಗೋಣ ನಡಿ, ಮೊದಲು ವಿಷ ಮೈಗೆ ಏರ್ತಂದ್ರ ಬಹಳ ಕಷ್ಟ ಅಂತ ಒಂದು ಬಟ್ಟೆ ಕಟ್ಟಿ ದವಾಖಾನೆ ಕರ್ಕೊಂಡು ಹೋಗಾಕ ನೋಡ್ತಾರ. ಅವಾಗ ಸಿದ್ಧಲಿಂಗಪ್ಪ ಅವ್ರು ಅಂದ್ರ, ಬ್ಯಾಡವ ನಾ ಬರಂಗಿಲ್ಲ ಅಂದ್ರ ಅವ್ರು. ಪರಮಾತ್ಮ ಕೊಟ್ಟಿರುವಂತ ಕಾಯ ಎಂದೋ ನಾಳೆ ನಶಿಸಿ ಹೋಗೋದು, ಈ ಭೂಮಿ ಒಳಗ ಮಣ್ಣಾಗೋದು ಐತೆ ಐತ, ಮತ್ತ್ಯಾಕ ದವಾಖಾನೆ ಅಂದ್ರ ಅವ್ರು. ಸಿದ್ದೇಶ್ವರಪ್ಪ ಕೇಳಿರಿಲ್ರಿ, ಕೊನೆ ಅಂತ್ಯಕಾಲದೊಳಗ ದವಾಖಾನೆ ನೋಡ್ಲಿಲ್ಲ ಅವ್ರು. ಯಾಕಂದ್ರ ಮಲ್ಲಿಕಾರ್ಜುನ ನಮ್ಮ ಗುರುಗಳಕ್ಕಿಂತ ಸ್ವಲ್ಪ ವಯಸ್ಸು ಜಾಸ್ತಿ ಪರಮಾತ್ಮ ಈ ಭೂಮಿ ಮೇಲೆ ಬದುಕಾಕ ಬಿಟ್ಟಾನಲ್ಲ ಸಾಕಂದ್ರ ಅವ್ರು. ಯಾವಾಗ ಸಿದ್ಧಲಿಂಗ ಶಿವಯೋಗಿಗಳ ಹಾವು ಕಚ್ಚಿತು, ಹೊರಗೆಲ್ಲ ಜನ ಕೂಡಾಕತ್ತು. ಅವಾಗ ಎಲ್ಲರೂ ಬಂದು ಭಜನಾ ಮಾಡಕತ್ರು, ಅಪ್ಪಗೆ ಆರಾಮಾಗಲಿ, ಅಪ್ಪವ್ರಿಗೆ ಆರಾಮಾಗಲಿ, ಅಪ್ಪವ್ರಿಗೆ ಆರಾಮಾಗ್ಲಿ ಅಂತ ಎಲ್ಲರೂ ಭಜನೆ ಮಾಡುವಂಥ ಸಂದರ್ಭದೊಳಗ ಸಿದ್ಧಲಿಂಗಪ್ಪ ಅವರು ಒಂದು ಮಾತಂದ್ರ, ನಾನು ಒಳಗೆ ಹೋಗಿ ಪೂಜಾ ರೂಮನೊಳಗೆ ಸ್ನಾನ ಮಾಡಿ ಕೂಡ್ತೀನಿ, 3 ದಿನದ ಒಳಗಾಗಿ ನಾನು ಹೊರಗೆ ಬನ್ನಿ ಅಂದ್ರೆ ನಾನು ಬದುಕಿನಿ, ಜೀವಂತ ಅದೀನಿ ಅಂತ.
ಒಂದು ವೇಳೆ 3 ದಿನ ಆದ್ರೂ ಕೂಡ ಹೊರಗೆ ನಾನು ಕದ ತೆಗಿಲಿಲ್ಲ, ಬರ್ಲಿಲ್ಲ ಅಂದ್ರೆ ನಾನು ಲಿಂಗೈಕ್ಯ ಆಗಿನಿ, ತೀರ್ಕೊಂಡಿನಿ, ಸತ್ತೀನಿ ಅಂತ ಕದ ಒಡೆದು ಒಳಗೆ ಬರ್ರಿ ಅಂದ್ರು ಅವ್ರು. ಅವಾಗ ಜನಕ್ಕೆಲ್ಲ ಆಶ್ಚರ್ಯ ಆಗಿ ಅಪ್ಪವ್ರ ಮಹಿಮೆ ಯಾರು ಬಲ್ಲರು ಅಂತ ಒಳಗೆ ಹೋಗಿ ಕುಂತರು. ಧ್ಯಾನಕ್ಕೆ ಕುಂತರು, ತಪಸ್ಸಿಗೆ ಕುಂತರು, ಒಳಗೆ ಪೂಜೆ ಮಾಡ್ಕೊಳಕತ್ರು. ಕಾಯೆಲ್ಲ ಮತ್ತು ವಿಷವನ್ನ ಸೇವಿಸಿರುವಂಥ ಕಾಯ ಭಾಳ ತೆಳ್ಳಗಾಗಕತ್ತು, ಎಲ್ಲ ಬರಡಾಗಕತ್ತು. ಕಾಯ, ದೇಹ, ಶರೀರ ಸೊರ್ಕೋಂತ ಸೊರ್ಕೋಂತ ಹೊಂಟಿತು. ಎಲ್ಲರೂ ಹೊರಗೆ ಭಜನಾ ಮಾಡಕತ್ತಾರ. ಮೂರನೇ ದಿನ ಮತ್ತೆ ಜನ ಸೇರೈತ. ಅಪ್ಪವರು ಮೂರನೇ ದಿನ ಸಾಯಂಕಾಲ ಕದ ತೆಗೆದು ಹೊರಗೆ ಬಂದ್ರಂತ. ನೋಡ್ರಿ, ತಪಸ್ವಿಯ ಶಕ್ತಿ ಎಷ್ಟು ದೊಡ್ಡದಿರ್ತದ. ಒಬ್ಬ ಶಿವಯೋಗಿ ತನ್ನೊಳಗ ವಿಷವನ್ನ ಸೇವನೆ ಮಾಡಿದ್ರು ಕೂಡ ಅದು ವಿಷ ಒಳಗ ತಾಕಂಗಿಲ್ಲ ಅಂತ, ಅಂಟಂಗೆ ಇಲ್ಲ ಅಂತ. ಯಾವಾಗ ನೋಡ್ರಿ ಸಿದ್ಧಾರೂಢರಿಗೆ ವಿಷವನ್ನ ಹಾಕಿದ್ಲು, ಸಿದ್ಧಾರೂಢರ ದೇಹ ಬಹಳ ನರಳಾಕತ್ತು. ಎಲ್ಲರೂ ಜನ ಬಂದ್ರು, ಯಪ್ಪ ಇದೇನಪ್ಪ ಇದೇನಪ್ಪ, ಎಲ್ಲರೂ ನಿಂದೆ ಮಾಡಕತ್ರು, ಬೈಯಾಕತ್ರು, ಬಡಿಯಾಕತ್ರು. ಮುಂದ ಏನು ವಿಷವನ್ನ ಹಾಕಿರುವಂತ ತಾಯಿ ಇದ್ಲಲ್ರಿ, ಅಕ್ಕಿಗೆ ಹುಚ್ಚ ಹಿಡಿದು ಬಿಡ್ತದ, ಭಯಂಕರ ಹುಚ್ಚ ಹಿಡಿತದ. ಒದರಿ ಒದರಿ ತಲೆಯೆಲ್ಲ ಕಿರ್ಚ್ಕೊಂತ, ಸಿಕ್ಕ ಸಿಕ್ಕಲ್ಲೆಲ್ಲ ಬಡ್ಕೋಂತ, ಏ ಸಿದ್ಧಾರೂಢಗ ನಾನಾ ವಿಷ ಹಾಕಿದ್ರು, ಸಿದ್ಧಾರೂಢಗ ನಾನಾ ವಿಷ ಹಾಕಿದ್ರು ಅಂತ ಊರೊಳಗೆ ಓಡಾಡಕತ್ಲಂತ. ಅವಾಗ ಸಿದ್ಧಾರೂಢರು ತಪಸ್ಸಿ ಕುಳಿತಿದ್ರು ಒಳಗೆ, ಶಿವನ್ ನೆನೆಸ್ಕೊಂತ ಕೂತಿದ್ರು, ತಮ್ಮ ಗುರುಗಳನ್ನ ನೆನೆಸ್ಕೊಂತ ಕೂತಿದ್ರು. ಎಲ್ಲರೂ ಜನ ಬರಕತ್ತು. ಸಿದ್ಧಾರೂಢರಿಗೆ ಬಂದು ಹೇಳಿದ್ರಂತ ಜನ, ಯಪ್ಪ ನಿಮಗೇನು ವಿಷ ಹಾಕ್ಯಾಳಲ್ಲ ಆಕಿಗೆ ಹುಚ್ಚ ಹಿಡ್ದೈತ, ನಿಮಗೇನು ವಿಷ ಬೆರೆಸಿ ತಟ್ಟೆ ಒಳಗ ಕೊಟ್ಟಾಳಲ್ಲ ಹುಚ್ಚ ಹಿಡ್ದೈತ, ಊರೊಳಗ ಓಡಾಡಕತ್ತಾಳ, ನಾನಾ ಸಿದ್ಧಾರೂಢಗೆ ವಿಷ ಹಾಕಿದ್ದು ಅಂತ ನನ್ನ ಬಡಿರಿ, ನನ್ನ ಸಾಯಿಸ್ರಿ, ನನಗ ಮುಕ್ತಿ ಕೊಡ್ರಿ ಅಂತ ಜನಗಳ ಕಡೆ ಬಂದು ಬಡ್ಕೊಂತ ಬಡ್ಕೊಂತ ಹೇಳಾಕತ್ತಾಳೆಪ್ಪ. ಮತ್ತ ಆಕಿನ್ನ ಬಡ್ದು ಕೊಂದ್ ಬಿಡುನೇನಪ್ಪ ಅಂದ್ರು. ನೋಡ್ರಿ, ಯಾರ ಕೆಟ್ಟದ್ದು ಬಯಸಿದ್ರು ಸಿದ್ಧಾರೂಢರು ಹೊಳ್ಳಿ ಕೆಟ್ಟದ್ದು ಬಯಸ್ತಿದ್ದಲ್ಲ. ನಮಗ ಬಹಳ ಜನ ಕೆಟ್ಟದ್ದು ಮಾಡಕ್ ಬರ್ತಾರ, ನಾ ಒಟ್ಟೆ ಕೆಟ್ಟದ್ದು ಬಯಸಬಾರ್ದು. ಹೊರಗ ಬಹಳ ಚಲೋ ಮುಖವನ್ನ ಇಟ್ಕೊಂಡು ಬರ್ತಾರ, ಒಳಗ ಬಹಳ ಚಲೋ ವಿಷಯದ ಮುಖವಾಡವನ್ನ ಧರಿಸ್ಕೊಂಡು ಬರ್ತಾರ. ಹೊರಗ ನೋಡಾಕ ಬಹಳ ಚಲೋನೇ ಇರ್ತಾರ, ಆದ್ರ ಒಳಗೆ ಏನು ಮಾಡ್ಬೇಕು ಮಾಡಿಟ್ಟ ಬಿಟ್ಟಿರ್ತಾರ. ಸುಮ್ಮ ಒಬ್ಬ ವ್ಯಕ್ತಿ ಬಾವಿ ಒಳಗ ಬಿದ್ದ ಕೈ ಹಿಡಿದ ಮ್ಯಾಲೆ ಎತ್ತಾಕ ನೋಡ್ತಾರ, ಸುಮ್ಮ ಎತ್ತಿದಂಗ ಮಾಡೋದಟ್ಟ, ಅವ್ ಕೆಳಗೆ ಬಿದ್ದ ಸಾಯಲ್ಲ ಅಂತನ ನೋಡಾಕತ್ತಿರ್ತಾರ ಅವ್ರು.
ವಿಷವನ್ನು ತುಂಬಿಕೊಂಡು ಬಂದಿರುವಂಥ ಜನಗಳನ್ನು ನಂಬಬಾರದು ಅಂತ ಹೇಳ್ತಾರೆ. ಎಚ್ಚರ ಇರಬೇಕು. ಯಾವಾಗ ನೋಡ್ರಿ ಸಿದ್ಧಾರೂಢರು ತಮಗ ವಿಷವನ್ನ ಹಾಕಿದ್ರು ಕೂಡ ಸಿದ್ಧಾರೂಢರು ಅಂದ್ರಂತ, ಹೊಡಿಬ್ಯಾಡ್ರು ಯಪ್ಪ, ಬಡಿಬ್ಯಾಡ್ರಿ, ಸಾಯಿ ಹೊಡಿಬ್ಯಾಡ್ರಿ, ಆಕಿ ನನ್ನ ತಾಯಿ ಇದ್ದಂಗ ಅಂದ್ರಂತ. ಆಕಿ ನನ್ನ ತಾಯಿ ಇದ್ದಂಗ ಎಂತ ಮಾತ್ರಿ ಯಾರ ಬಾಯಿ ಒಳಗೆ ಬರ್ತದಿದು? ಎಂಥ ಗುರುವಿಗೆ ಬಿಟ್ಟಿಲ್ಲ, ಇನ್ನು ಹೆತ್ತ ತಂದೆ ತಾಯಿಗಳಿಗೆ ಬಿಟ್ಟಾರೇನ್ರಿ? ಯಾರು ಪ್ರಸಾದವನ್ನು ಸೇವನೆ ಮಾಡಿದವ್ರಿಗೆ ಆ ಪ್ರಸಾದದೊಳಗ ವಿಷ ಹೋದ್ರ ಅದನ್ನು ಕಡಿಮೆ ಮಾಡುವಂತ ಸಿದ್ಧಾರೂಢ ತನಗ ಪ್ರಸಾದದೊಳಗೆ ವಿಷ ಹಾಕ್ಯಾರ. ತಾನು ಉಣ್ಣುವಂಥ ಪ್ರಸಾದದೊಳಗ ಮೃಷ್ಟಾನ್ನ ಭೋಜನದೊಳಗ ಯಾವಾಗ ವಿಷ ಹಾಕ್ಯಾರ ಅವಾಗೆಲ್ಲ ಎಲ್ಲಿರಿ ದವಾಖಾನಿ ಸರ್ರ ಅಂತ ಓಡಿ ಹೋಗಾಕ ಭಾಳ ದೂರ ಹೋಗಬೇಕು. ಆದ್ರೆ ತಪಸ್ವಿಗಳು ಶಿವಯೋಗಿಗಳು ಎಂದೂ ಕೂಡ ದವಾಖಾನೆ ಅನ್ನೋದು ನೋಡೇ ಇಲ್ಲ. ಈಗ ಬಂದ್ಬಿಟ್ಟವ್ರು ದವಾಖಾನೆ, ಏನು ಮಾಡಕ್ಕೆ ಬರಲ್ಲ. ಯಾಕಂದ್ರೆ ಈಗಿನ ಕಾಯವನ್ನು ನಾವು ಗಟ್ಟಿಯಾಗಿ ಉಳ್ಕೊಂಡಿಲ್ಲ, ಉಳಿಸ್ಕೊಂಡಿಲ್ಲ. ಯಾವಾಗ ಸಿದ್ಧಾರೂಢರಿಗೆ ನೋಡ್ರಿ ದೇಹದೊಳಗ ವಿಷವನ್ನು ತುಂಬಿಕೊಂಡು ಹೊಟ್ಟೆ ಉರಿಯಾಕತ್ತಂತ, ಉಂಡ ಪ್ರಸಾದ ಕಿತ್ತಾಕತ್ತಂತ. ಭಾಳ ಜನ ಬಂದು ಬೇಡ್ಕೊಳಕತ್ರು, ಯಪ್ಪ ದವಾಖಾನೆ ಹೋಗೋಣ ನಡಿ, ಸಿದ್ಧಾರೂಢ ನಮ್ಮನ್ನ ಬದುಕಿಸುವಂತ ನಿನಗ ಹೊಟ್ಟೆ ಒಳಗ ವಿಷ ಹೋಗೈತ, ಆ ವಿಷವನ್ನ ತುಂಬಿಕೊಂಡ ಹೆಂಗ ಕೂಡ್ತೀಯೋ, ಬಾಯಪ್ಪ ದವಾಖಾನೆ ಹೋಗೋಣ, ತೋರ್ಸೋಣ, ದೊಡ್ಡ ದೊಡ್ಡ ಔಷಧಿ ಪಂಡಿತರ ಕಡೆ ತೋರ್ಸೋಣ ಅಂತ ಸಿದ್ಧಾರೂಢರನ್ನ ಕರಿಯಾಕ ಬರ್ತಾರಂತ. ಸಿದ್ಧಾರೂಢರು ಒಲ್ಲೆ ಅಂದ್ರು, ಬರಂಗಿಲ್ಲ ನಾನು. ಯಾಕಂದ್ರೆ ಈ ಶರೀರ ನಶ್ವರ ಅಂತ ನಂಬಿದ್ರು. ಎಲ್ಲವೂ ಕೂಡ ಪರಮಾತ್ಮನ ಇಚ್ಛೆ. ಪರಮಾತ್ಮ ನನಗೆ ಇಂತಿಷ್ಟು ಆಯುಷ್ಯ ಕೊಟ್ಟಾನಂದ್ರೆ ಇಂತಿಷ್ಟು ವರ್ಷಕ್ಕೆ ಕರ್ಕೋಬೇಕಂದ್ರೆ ಕರ್ಕೊಂಡ ಕರ್ಕೋತಾನೆ ಪರಮಾತ್ಮ. ನಾವ್ಯಾಕೆ ಈ ದೇಹವನ್ನು ಸಲುಬೇಕು, ನಾವ್ಯಾಕೆ ಈ ದೇಹವನ್ನು ಕಾಪಾಡಬೇಕು? ಯಾವಾಗ ಸಿದ್ಧಾರೂಢರು ವಿಷವನ್ನು ತುಂಬಿಕೊಂಡ್ರು ಜನ ಎಲ್ಲ ಗಾಬರಿ ಆಗಾಕತ್ತು. ಎಲ್ಲ ನೋಡ್ರಿ ಶಿವ ಭಜನೆಯನ್ನು ಮಾಡಾಕತ್ತು, ಬಂದು ಜನ ಕೂಡಾಕತ್ತು, ದೊಡ್ಡ ದೊಡ್ಡ ಶ್ರೀಮಂತರು ಬರಾಕತ್ರು, ನಮ್ಮಪ್ಪಗ ವಿಷವನ್ನು ಹಾಕ್ಯಾರಂತ. ಗುರುವಿಗೆ ಬಿಟ್ಟಿಲ್ಲ ನೋಡ್ರಿ.